ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಕಿ ಇದು ನನಗಾದಂಥ ಘಟನೆ ನಾನು ಭಾಳ ಮನಸ್ಸಲ್ಲಿ ಉಳ್ಕೊಂಡಿದೆ ಅದೊಂಚೂರು ಆಧ್ಯಾತ್ಮಿಕ ಅಂತ ಅನಿಸ್ತಾ ಇದ್ದೆ ನನಗೆ ಇತ್ತೀಚೆಗೆ ಪುಟ್ಟ ಆಗಿದ್ದಾಗ ನಾನು ನಮ್ಮ ಅಜ್ಜನ ಜೊತೆಗೆ ಬೆಳೆದೆ ನಮ್ಮ ತಂದೆ ಸರ್ಕಾರಿ ನೌಕರದಾರರು ಮೇಲೆ ಮೇಲೆ ವರ್ಗಾವಣೆ ಆಗೋದು ಬಹಳ ಪ್ರಾಮಾಣಿಕರಾದ್ದರಿಂದ ಮೇಲೆ ಮೇಲೆ ವರ್ಗಾವಣೆ ಆಗ್ತಾಯಿತ್ತು ಶಿಕ್ಷಣದ ತೊಂದರೆ ಆಗಬಾರ್ದು ಅಂತ ನಾನು ನನ್ನ ಅಕ್ಕ ನಮ್ಮ ಅಜ್ಜ ಅಜ್ಜಿ ಜೊತೆಗೆ ಬಾಗಲಕೋಟೆಯಲ್ಲಿದ್ವಿ ಬಹಳಷ್ಟು ದಿವಸ ನನ್ನ ಅಜ್ಜಿನ ತೋಳಲ್ಲೇ ಬೆಳೆದಿದ್ದು ನಾನು ಅವನೇ ನನಗೆ ಸರ್ವಜ್ಞ ಜ್ಞಾನದ ರೂಪ ಅವನು ಅವನು ಗೊತ್ತಿಲ್ಲದಂಥ ವಿಷಯ ಇಲ್ಲ ಅವನು ಹೇಳುವಂಥ ರೀತಿ ಅನನ್ಯವಾದದ್ದು ನನಗೆ ಕಲಿಸಿದ ರೀತಿ ಅತ್ಯಂತ ವಿಚಿತ್ರ ಇನ್ನೂ ಅರ್ಥ ಆಗ್ತಾ ಇದೆ ಅಜ್ಜ ಕಲಿಸಿದ್ದು ನನಗೆ ಏನೇನು ರೀತಿಯಲ್ಲಿ ಕಲಿಸಿದ್ದಲ್ಲ ಅಂತ ಒಂದು ಅನುಭವ ನನಗೆ ಹಸಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದೆ ಮನಸ್ಸಲ್ಲಿ ದೊಡ್ಡ ಪಾಠ ಕಲಿಸಿದೆ ಪುಟ್ಟ ಹುಡುಗ ಕಲ್ಪನೆ ಮಾಡ್ಕೋಬೇಕು ಸುಮಾರೊಂದು ಐದಾರು ವರ್ಷ ಇರಬೇಕು ನನಗೆ ಅವಾಗ ಹೊರಗಡೆ ಹೋಗಬೇಕು ಅವಾಗೆಲ್ಲ ನಾವು ಕುಸಿಬೆ ಅಂತ ಬೀಜ ಬರೋದು ಕುಸಿಬೆ ಬೀಜ ಗಾಣದ ಕೊಟ್ಬಿಟ್ಟು ಎಣ್ಣೆ ತೊಗೊಂಬರ್ಬೇಕು ಹೋಗಿ ಎರಡು ದಿವಸಕ್ಕೆ ಒಂದ್ಸಲ ಒಂದು ಅಲ್ಯೂಮಿನಿಯಂ ಕ್ಯಾನ್ ಹಿಡ್ಕೊಂಡು ಹೋಗೋದು ತರಕಾರಿ ತರಕೊಂದು ಚೀಲ ಅಜ್ಜ ಹೆಗಲಿ ಹಾಕೋನು ನಡಿ ಹೋಗೋಣ ನಡಿ ಅಂತಿದ್ದ ಬಾಗಿಲ್ಕೋಟೆ ಸ್ವಲ್ಪ ಬಿಸಿಲು ಜಾಸ್ತಿ ಬಾ ನನ್ನ ಜೊತೆಗೆ ಬಾ ಅಂತಿದ್ದ ಕರ್ಕೊಂಡು ಹೋಗೋನು ಅಂದಾಗ ಒಂದು ತಮಾಷೆ ಕತೆ ಹೇಳಬೇಕು ಆಯಾಸ ಕರೆಗೆ ಹೋಗಬೇಕು ಹೊರಗೆ ಹೊರಟಾಗ ತಲೆಗೊಂಡು ಟೊಪ್ಪಿಗೆ ಹಾಕ್ತಿದ್ದ ನನಗೆ ನನ್ನ ನೆನಪಿದೆ ಗಾಂಧಿ ಟೊಪ್ಪಿಗೆ ಅವಾಗೆಲ್ಲ ಭಾಳ ಕಾಮನ್ ತಲೆಗೆ ಹಾಕ್ತಿದ್ದ ರಸ್ತೆ ಇಟ್ಕೊಂಡು ಜೋರಾಗಿ ಆಜ್ಞೆ ಕೊಡಬೇಕು ನೋಡೋ ಕೈ ಇಟ್ಕೋಬೇಡ ನಂದು ನನ್ನ ನೆರಳು ನೋಡ್ಕೊಂಡು ನೆರಳಲ್ಲೇ ಬರಬೇಕು ನೀನು ಅಂತಿದ್ದ ಮೊದ ಮೊದಲು ಗೊತ್ತಾಗ್ತಿದ್ದಿಲ್ಲ ನಂದು ಅಂಥ ಅರ್ಥ ಆಯಿತು ಅವನೇನು ಹೇಳ್ತಿದ್ದ ಅಂದರೆ ಬಿಸಿಲಿರ್ತದೆ ಬಿಸಿಲಲ್ಲಿ ಹೋಗ್ಬೇಡ ನಾನು ಹೇಗೆ ಹೋಗ್ತಿದ್ದೀನಲ್ಲ ನನ್ನ ನೆರಳು ಬಿದ್ದಿರುತ್ತೆ ಆ ನೆರಳಲ್ಲೇ ಅಡ್ಕೊಂಬರ್ಬೇಕು ನೀನು ಆಯಿತು ಅಂತ ನನಗೋಸ್ಕರ ನಿಧಾನಕ್ಕೆ ನಡೀತಾ ಇದ್ದ ನಮ್ಮ ಅಜ್ಜ ನನ್ನ ಕೆಲಸ ಭಾಳ ಕಷ್ಟದ್ದಾಗಿತ್ತು ಅಜ್ಜ ಹೆಂಗೆಂಗೋ ತಿರುಗಿ ನಡೆದ್ರೆ ಆ ನೆರಳಿನ ದಿಕ್ಕು ಬದಲಾಗ್ತಾ ಇತ್ತಲ್ಲ ನಾನು ಸುತ್ತಿ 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 ಆ ನೆರಳಲ್ಲೇ ಹೋಗಬೇಕು ಅವ್ನು ಈ ಕಡೆ ತಿರ್ಕೊಂಡು ಈ ಕಡೆ ಬರಬೇಕು ಈ ಕಡೆ ತಿರ್ಕೊಂಡು ಈ ಕಡೆ ಬರಬೇಕು ಅವ್ನು ಅಜ್ಜ ಎತ್ತರದ ಆಳ ನೆರಳು ಬೇಕಾದ ಶುದ್ಧವಾಗಿರ್ತಿತ್ತು ನಾನು ಪುಟ್ಟ ಹುಡುಗ ಆಗಿದ್ದರಿಂದ ನೆರಳಲ್ಲಿ ಅಡ್ಕೊಳ್ಳೋದು ಏನು ಕಷ್ಟ ಆಗಿರಲಿಲ್ಲ ಒಂದು ತಮಾಷೆ ವಿಷಯ ನನಗೆ ಅದು ಓಡಾಡ್ತಾ ಓಡಾಡ್ತಾ ಇರಬೇಕು ಅನ್ನೋ ಸುತ್ತಮುತ್ತಲು ಈ ವಿಷಯ ಗೊತ್ತಿತ್ತಲ್ಲ ನಮ್ಮ ಅಜ್ಜನ ಸ್ನೇಹಿತರೆಲ್ಲ ಹೊರಗೆ ಗೊತ್ತಷ್ಟು ಕೇಳಿ ಅನೋರು ಶುರು ಆತನಪ್ಪ ಅಜ್ಜನ ನೆರಳಿ ನೋಡಿ ಆಟ ನಿಂದು ಅಂತ ಕೇಳ್ತಿದ್ರು ಒಂದು ಎರಡು ವರ್ಷ ಹೀಗೆ ನಡೀತು ಸ್ವಾಮಿ ಆಮೇಲೆ ನನ್ನ ತೊಂದರೆ ಶುರು ಆಯಿತು ನಾನು ಎತ್ತರ ಆಗ್ತಾಯಿದ್ದೆ ಅಜ್ಜನ ನೆರಳು ಸಾಕಾಗ್ತಿದ್ದಿಲ್ಲ ನಾನು ಎಷ್ಟೇ ತಲೆ ಬಗ್ಸಿ ಹಿಂಗೆ ಹಿಂಗೆ ಓಡಿದರೂ ಕೂಡ ಪೂರ್ತಿ ನೆರಳಲ್ಲಿ ಹೋಗೋದು ಸಾಧ್ಯ ಆಗ್ತಿರಲಿಲ್ಲ ಒಮ್ಮ ಅಜ್ಜಿನ ಕೇಳಿದೆ ಅಜ್ಜ ಮೊದಲು ನೀನು ನೆರಳು ಸಾಕಾಗ್ತಿತ್ತು ಈಗ ಸಾಕಾಗೋಲ್ಲ ನನಗೆ ಬಿಸಿಲು ಬಂದೇ ಬರ್ತದೆ ನನಗೆ ಅಂತಂದೆ ಆತ ಹೇಳಿದಂಥ ಮಾತಿದೆಯಲ್ಲ ಸ್ನೇಹಿತರೆ ಇವತ್ತಿಗೂ ನನಗೆ ಪಾಠ ಆಗಿ ನಿಂತಿದೆ ನೋಡೋ ಸಣ್ಣವನಿದ್ದಾಗ ನಿನಗೆ ಮತ್ತೊಬ್ಬರದು ದೊಡ್ಡವ್ರದು ನೆರಳು ಬೇಕು ಅವ್ರ ನೆರಳಲ್ಲೇ ಕರಗೋದನ್ನು ಕಲಿಬೇಕು ನೀನು ಅವ್ರ ನೆರಳೊಳಗೆ ನಿನಗೆ ತಂಪು ಸಿಗ್ತದೆ ಮಾರ್ಗದರ್ಶನ ಸಿಗ್ತದೆ ಆದರೆ ನೀನು ದೊಡ್ಡವನಾದ ಹಾಗೆ ಆ ನೆರಳು ಸಾಕಾಗೋದಿಲ್ಲ ಕಣೋ ನಿನಗೆ ಆಗ ನೀನು ಮತ್ತೊಬ್ಬ ನೆರಳಲ್ಲಿ ನಡೆಯೋದನ್ನು ಬಿಡಬೇಕು ನಿನ್ನ ನೆರಳು ಬೆಳೆಸ್ಕೋಬೇಕು ಅದು ನೀನು ಪ್ರಬುದ್ಧನಾಗುವ ಸಂಕೇತ ಅಂದರು ಎಷ್ಟು ಅದ್ಭುತ ಮಾತಲ್ಲ ಅವತ್ತು ನನಗೆ ಅರ್ಥ ಆಗಲಿಲ್ಲ ಸ್ನೇಹಿತರೆ ಅರ್ಥ ಆದದ್ದು ಆಮೇಲೆ ದಯವಿಟ್ಟು ತಿಳ್ಕೊಳ್ಳಿ ದ ಫುಟ್ಫಾಲ್ಸ್ ಆಫ್ ವ್ಯಾಲ್ಯೂಸ್ ಆರ್ ಐಡೆಂಟಿಫೈಡ್ ಓನ್ಲಿ ಇನ್ ದಿ ಹೈಂಡ್ ಸೈಟ್ ಮೌಲ್ಯದ ಹೆಜ್ಜೆಗಳ ಗುರುತಾಗೋದು ನಮಗೆ ಕಾಲ ಕಳೆದ ಮೇಲೇನೆ ಬಾಲ್ಯದಲ್ಲಿ ಏನೋ ಕಲ್ತಿರ್ತೀರೋ ಗೊತ್ತಾಗಿರಲಿಲ್ಲ ಶಿಕ್ಷಕರು ಬೈದಿರ್ತಾರೆ ಅಪ್ಪ ಅಮ್ಮ ಬುದ್ಧಿ ಹೇಳಿರ್ತಾರೆ ಆಗ ಸಿಟ್ಟು ಬಂದಿರುತ್ತೆ ಇಪ್ಪತ್ತು ವರ್ಷದ ಮೇಲೆ ಅರ್ಥ ಆಗುತ್ತೆ ಅಯ್ಯೋ ಅದೇ ನನ್ನ ಜೀವನಕ್ಕೆ ಮಾರ್ಗದರ್ಶಿ ಆದದ್ದು ಅಂತ ನಮ್ಮ ಅಜ್ಜನ ಮಾತು ಸತ್ಯ ಅನಿಸುತ್ತಲ್ಲ ನಾವು ಇರುವಾಗ ದೊಡ್ಡವ್ರ ನೆರಳಲ್ಲೇ ಬದುಕಬೇಕು ಅವ್ರ ಆದರ್ಶಗಳಲ್ಲೇ ಬದುಕಬೇಕು ಆದರ್ಶಗಳಲ್ಲಿ ಕರಗಬೇಕು ನಾವು ಹೋಗಬೇಕು ಆದರೆ ಎಷ್ಟೋ ಒಂದು ತನ್ನ ಮತ್ತೊಬ್ಬ ನೆರಳಲ್ಲಿ ನಡೀತೀರಿ ನೀವು ಎಷ್ಟೊಂದು ಸ್ವತಂತ್ರವಾಗಿ ಬದುಕದೇ ಇರೋಕ್ಕೆ ಸಾಧ್ಯ ಇದೆ ನಾವೇನು ಸ್ವತಂತ್ರವಾಗಿ ಚಿಂತನೆ ಮಾಡೋದು ಬರೀ ಮತ್ತೊಬ್ಬರ ಮಾತು ವಿಚಾರ ನಡವಳಿಕೆಗಳನ್ನು ಅನುಕರಿಸುವಂಥ ಈ ನೆರಳುಗಳಿಂದ ನಾವು ಹೊರಗೆ ಬರಬೇಕು ನಮ್ಮ ಸ್ವಂತ ನೆರಳನ್ನು ಹಾಕ್ಕೋಬೇಕು ಎಷ್ಟು ಒಳ್ಳೆ ಮಾತಲ್ಲ ಸ್ನೇಹಿತರೆ ಬಾಲ್ಯದಲ್ಲಿ ನೆರಳುಗಳಲ್ಲೇ ಇರಬೇಕು ದೊಡ್ಡವರಾದಾಗೆ ಆ ನೆರಳಿಂದ ಹೊರಗೆ ಬಂದು ನಮ್ಮ ನೆರಳನ್ನು ಸ್ಥಾಪನೆ ಮಾಡ್ಕೋಬೇಕು ಸ್ವಂತ ವಿಚಾರ ಮಾಡ್ಕೊಳ್ಳೋ ಕಲಿಬೇಕು ಅದು ಬಹುಶಃ ಜೀವನ ವೃದ್ಧಿ ಆಗುವಂಥ ಲಕ್ಷಣ ಅನಿಸುತ್ತೆ ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಿಕೆ ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು ಆಕಾಶವಾಣಿ